Hi friends, welcome to my YouTube channel. Friends, ನಾನಿವತ್ತು ನೈಟ್ ರುಟೀನ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಟೈಮ್ ಬಂದು 7:30 ಆಗಿದೆ. ಇವಾಗ ನಾನು ಅನ್ನ ಮುದ್ದೆ ಮಾಡೋದಕ್ಕೆ ಇಟ್ಟಿದ್ದೀನಿ. ಸಾಂಬಾರನ್ನ ಬೆಳಗ್ಗೆನೇ ಮಾಡಿದ್ದೆ. ಹಾಗೆ ಸ್ವಲ್ಪ ಹಾಲು ಉಳಿದಿತ್ತು, ಇವಾಗ ಸಂಜೆ ಕರೆದಿರುವಂಥದ್ದು, ಅದನ್ನು ಕಾಯೋದಕ್ಕೆ ಇಟ್ಟಿದ್ದೀನಿ ಹೆಪ್ಪಾಕೋದಕ್ಕೆ ಅಂತ. ಹಾಗೆ ಇವತ್ತು ನಮ್ಮೂರಲ್ಲಿ ಹನುಮ ಜಯಂತಿ ಇತ್ತು, ನಾನು ಹೋಗೋ ಹಾಗಿರಲಿಲ್ಲ. ಹಾಗೆಯೇ ಪ್ರಸಾದ ಮಾತ್ರ ಸಿಕ್ತು. ಇದು ಬೂಂದಿ, ನಮ್ಮ ಅತ್ತೆ ಕೆಲ್ಸಕ್ಕೆ ಹೋಗಿದ್ರಲ್ಲ ಅಲ್ಲಿ ಕೊಟ್ಟರಂತೆ ಹನುಮ ಜಯಂತಿ ಪ್ರಸಾದ ಅಂತ ಅತ್ತೆ ತಂದುಕೊಟ್ರು. ಹಾಗೆ ನಮ್ಮ ಯಜಮಾನ್ರು ಸಂತೆಯಿಂದ ತರಕಾರಿ ಎಲ್ಲ ತಂದಿದ್ದಾರೆ. ಏನು ತರಕಾರಿನೂ ಇರಲಿಲ್ಲ, ಎಲ್ಲ ಫ್ರಿಜ್ಜೆಲ್ಲ ಫುಲ್ಲು ಖಾಲಿ ಆಗಿತ್ತು. ಹೋದ ವಾರ ಸಂತೆಗೂ ಹೋಗಲಿಲ್ಲ. ಹಾಗೆಯೇ ಫ್ರೆಂಡ್ಸ್, ನನ್ನ ಚಾನಲ್ನ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಸಬ್ಸ್ಕ್ರೈಬ್ ಆಗಿರೋರೆಲ್ಲರೂ ಕೂಡ ನಾನು ಹಾಕುವಂಥ ವೀಡಿಯೋಗಳನ್ನು ಕೊನೆ ತನಕ ನೋಡಿ ಅಂತ ಹೇಳ್ತಾ ಇದ್ದೀನಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಹಾಗೆಯೇ ಇಲ್ಲಿ ಆಲೂಗಡ್ಡೆ, ಬೀನ್ಸು, ಹಸಿಮೆಣಸಿನ್ಕಾಯಿ, ಹಾಗೆ 1 kg tomato ತಂದಿದ್ದಾರೆ. ಟೊಮೆಟೊ ನನಗೆ ಸಾಂಬಾರ್ಗೆ ಹಾಕೋದಕ್ಕೆ ಜಾಸ್ತಿ ಇರಬೇಕು, ಒಂದು 3-4 ಟೊಮೆಟೊನಾದರೂ ಬೇಕು. ಅಂದರೆ 1 kg ತಂದಿದ್ದಾರೆ, 40 ರೂಪಾಯಿ kg ಅಂತೆ. ಹಾಗಾಗಿ 1 kg ತಂದಿದ್ದಾರೆ. ಹಾಗೆ ಮಧ್ಯಾಹ್ನ ಸಡನ್ನಾಗಿ ನಮ್ಮ ಅತ್ತೆಯವರು ಬಂದರು, ಊರಿಂದ ನೆಂಟರು. ಅವರು ಕೂಡ ಹನುಮ ಜಯಂತಿ ಇದಕ್ಕೆ ಬಂದಿದ್ರಂತೆ. ಅವರು ಕೂಡ ಪ್ರಸಾದ ತಂದುಕೊಟ್ಟಿದ್ರು. ಬಾಳೆಹಣ್ಣು, ಹೂವು, ಹಾಗೆ ವೀಳ್ಯದೆಲೆ, ಅಡಿಕೆ, ತೆಂಗಿನಕಾಯಿ ಎಲ್ಲ ತಂದುಕೊಟ್ಟಿದ್ರು. ಹಾಗೆ ಚಕ್ಲಿ, ಬ್ರೆಡ್ಡು, ಬಿಸ್ಕತ್ತೆಲ್ಲ ತಂದಿದ್ದರು. ನೋಡಿ, ನಾವು ಹೋಗೋಕ್ಕಾಗಲಿಲ್ಲ ಅಂದ್ರೂ ಸ್ವಾಮಿ ಪ್ರಸಾದ ನಮಗೆ ಸಿಕ್ತು.
ಪ್ರಸಾದ ಮುಟ್ಕೊಳಕ್
ಬೇಡ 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 ಬೇಡ.
ತಾ ಒಂಚೂರು ಮುಡ್ಕೊ.
ಬೇಡ ಬೇಡ.
ಏ ತಗೊಳ.
ಬೇಡ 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 ಕಣ್ರಿ.
ನಾನೇ ಮುಡ್ಸ್ತೀನಿ ಬಿಡು.
ಬೇಡ ಕಣ್ರಿ.
ಏ ಮುಡ್ಕೊಳ್ರಿ ಜಿಜ್ಜಿದು.
ಬೇಡ ಕಣ್ರಿ.
ಇವಾಗ ನಾನು ಮುದ್ದೆ ಕುದಿ ಹಾಕೋದಕ್ಕೆ ಹಸಿಟ್ಟು ಹಾಕ್ತಾಯಿದ್ದೀನಿ. ಮುದ್ದೆ ಹೆಸರು ಉಕ್ಕು ಬಂತು. ಹಂಗಾಗಿ ಫಸ್ಟಿಗೆ ಮುದ್ದೆ ಮಾಡುವಾಗ ಒಂದು ತಪ್ಪಲಿನಲ್ಲಿ ಎಷ್ಟು ಮುದ್ದೆಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಇಟ್ಬಿಟ್ಟು ಒಂದು ಸ್ವಲ್ಪ ಹಸಿಟ್ಟನ್ನು ಉದುರಿಸ್ಬೇಕು. ಆಮೇಲೆ ಅದು ಉಕ್ಕೋಕೆ ಬಂದಾಗ ಹಸಿಟ್ಟನ್ನು ಹಾಕಿ ಚೆನ್ನಾಗಿ, ಅಂದರೆ ಪೂರ್ತಿ ತಿರುಗಬಾರ್ದು, ಹಾಗೆ ಒಂದು ಸ್ವಲ್ಪ ಮಿಕ್ಸ್ ಮಾಡಿ ಹಾಗೆಯೇ ಕುದಿಯೋದಕ್ಕೆ ಬಿಡಬೇಕು. ಪೂರ್ತಿ ಮಿಕ್ಸ್ ಮಾಡಿದರೆ ಗಂಟು ಗಂಟಾಗಿಬಿಡುತ್ತೆ, ಮುದ್ದೆ ಚೆನ್ನಾಗಿ ಬರಲ್ಲ ಆವಾಗ. ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಹಾಗೆ ಇಟ್ಟು ಒಂದು 5 ನಿಮಿಷ ಕುದಿಸ್ಬೇಕು ಕಡಿಮೆ ಊರಿನಲ್ಲಿ. ಜಾಸ್ತಿ ಊರು ಇಟ್ಬಿಟ್ರೆ ಹೊತ್ತೋಗ್ಬಿಡುತ್ತೆ. ಹಾಗೆ ಸಾಂಬಾರು ಮಾಡಿದ್ನಲ್ಲ, ಅವರೆಕಾಳು ಸಾಂಬಾರು ಮಾಡಿದ್ದೆ ಬೆಳಗ್ಗೆ, ಅದನ್ನು ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಮುದ್ದೆ ಅಂತೂ ನಮ್ಮನೆಯಲ್ಲಿ ಡೈಲಿ ಇರಲೇಬೇಕು ನೈಟು. ನಮ್ಮ ಯಜಮಾನ್ರಿಗೆ ಅವರಿಗೆ ಗಟ್ಟಿ ಇದ್ದರೆ ಮುದ್ದೆ ಊಟ ಮಾಡಲ್ಲ, ಅವರು ಮುದ್ದೆ ತಿನ್ನೋದನ್ನೇ ಬಿಟ್ಬಿಡ್ತಾರೆ. ಅವರಿಗೆ ಸಾಫ್ಟಾಗಿರಬೇಕು ಮುದ್ದೆ. ನನ್ನ ಮಗ ಆಟ ಆಡೋದಕ್ಕೆ ಏನೇನೆಲ್ಲ ತಂದಿಟ್ಕೊಂಡಿದ್ದಾನೆ ನೋಡಿ ಇಲ್ಲಿ. ಹೊರಗಡೆಯಿಂದ ಈ ತೊಗರಿ ಸೊಪ್ಪಿಂದು ಒಣಗಿತ್ತು, ಅದನ್ನೆಲ್ಲ ಪುಡಿ ಮಾಡಿಬಿಟ್ಟು ಚಿಪ್ಪಲ್ಲಿ ಹಾಕ್ಕೊಂಡಿದ್ದಾನೆ. ಮಂಚದ ಮೇಲೆ ಎಷ್ಟೊಂದು ಆಟ ಸಾಮಾನು ಇದ್ದಾವೆ ನೋಡಿ, ಅವನ್ನೆಲ್ಲ ತೆಕ್ಕೊಂಡು ಕೆಳಕ್ಕೆ ಹಾಕ್ಬಿಡ್ತಾನೆ. ಹಂಗೆ ಆಟ ಆಡಲ್ಲ, ಬರೀ ಅಡುಗೆ ಮಾಡೋದು. ಸೊಪ್ಪು ಕಲ್ಲು ಕಲ್ಲು ಜೋಡಿಸ್ಕೊಂಡ್ಬಿಟ್ಟು ಅದ್ರ ಮೇಲೆ ಚಿಪ್ಪು ಹಿಡ್ಕೊಂಡು ಬರೀ ಅಡುಗೆ ಮಾಡೋದೇ ಆಟ ಆಡ್ತಾನೆ. ಇಲ್ಲಿ ನಮ್ಮ ಯಜಮಾನ್ರು ಗಾಡಿದು ಟೈರು ಹೋಗಿತ್ತು ಅಂತ ಬೇರೆ ಟೈರ್ನ ಹಾಕ್ಸ್ಕೊಂಡ್ಬಂದಿದ್ದಾರೆ. ಈ ಟೈರ್ನ ಮನೇಲಿಟ್ಟಿದ್ರು, ಅದನ್ನು ತಗೊಂಡು ಆಟ ಆಡ್ತಾ ಇದ್ದಾನೆ.
ಎಲ್ಲಿದಾವಲ್ಲಿ ABCD?
ಅದರಲ್ಲಿ ಲೆಟರ್ಸ್ ಇದ್ವಲ್ಲ, ಅವನ್ನೆಲ್ಲ ABCD ಅಂತ ಓದ್ಕೊಳ್ತಾ ಇದ್ದಾನೆ.
ಎಲ್ಲಿ ಎಲ್ಲಿತಲ್ಲಿ ಇದಾತ? ಬಿ ಅದು.
ಬಿತ್ತಿತ್ತು ಇದು.
ಬಿ ಎಲ್ಲಿ ಕೈ ತೆಗಿ. L
L
A.
A.
ಈ ಕಡೆ ಪಕ್ಕದ ಎ.
ಇವಾಗ ಮುದ್ದೆನ ತಿರುಕೊಳ್ತಾ ಇದ್ದೀನಿ. ನನ್ನ ನೈಟ್ ರೂಟೀನ್ ಅಂತಂದರೆ ಇಷ್ಟೇ ಸಿಂಪಲ್ಲಾಗಿರುತ್ತೆ. ಏನು ಜಾಸ್ತಿ ಏನು ಕೆಲಸ ಏನಿರಲ್ಲ, ಬರೀ ಅಡುಗೆ ಮಾಡೋದು, ಆಮೇಲೆ ಮಗನಿಗೆ ABCD ಏನಾದರೂ ಬರ್ಸೋದಿದ್ರೆ ಬರ್ಸೋದು, ಇಷ್ಟೇ. ಹಾಗೆ ಇವಾಗ ಮುದ್ದೆ ನೋಡಿ ಕಟ್ಟಿ ಇಟ್ಟಿದ್ದೀನಿ, ಎಷ್ಟು ಸಾಫ್ಟಾಗಿದ್ದಾವೆ ಅಂತ ನೋಡಿ. ಕಟ್ಟಿದರೆ ಅದು ಎಷ್ಟು ಶೈನಿಂಗಾಗಿ ಕೂಡ ಕಾಣ್ತಾ ಇದ್ದಾವೆ. ಈ ಥರ ಮೆತ್ತಗಿರಬೇಕು, ಹಾಗಿದ್ರೆ ಮಾತ್ರ ನಮ್ಮ ಯಜಮಾನ್ರಿಗೆ ಮುದ್ದೆ ಇಷ್ಟ ಆಗುತ್ತೆ. ಅದು ಚಿಕನ್ ಸಾಂಬಾರು ಮಾಡಿದಾಗಂತೂ ಈ ಥರ ಸಾಫ್ಟಾಗಿದ್ದರೆ ಚೆನ್ನಾಗಿ ಮುದ್ದೆ ತಿಂತಾರೆ. ಇಲ್ಲ ಅಂತಂದರೆ ಮುದ್ದೆನೇ ಊಟ ಮಾಡಲ್ಲ, ಬೇಡ ನಂಗೆ ಮುದ್ದೆ, ಬರೀ ಅನ್ನ ಕೊಡು ಅಂತ ಅಂತಾರೆ. ಇವಾಗ ನಮ್ಮ ದಕ್ಷಂಗೆ ನಿನ್ನೆಯಿಂದ ಸ್ವಲ್ಪ ಸ್ವಲ್ಪ ಮುದ್ದೆ ರೂಢಿ ಮಾಡ್ತಾ ಇದ್ದೀನಿ ನೋಡಿ. ಸ್ವಲ್ಪ ಮುದ್ದೆ, ಹಾಗೆ ಸ್ವಲ್ಪ ಅನ್ನ, ಹಾಗೆ ಕಾಳು ಸಾಂಬಾರು, ಹಾಗೆ ಬಿಸಿನೀರು ತಗೊಂಡಿದ್ದೀನಿ.
ಬಲ್ದೆ ಕೈಲಿ ಬರಿಬೋದು, ಬಲ್ದೆ ಕೈಲಿ ನಿಂಗೆ ಊಟ ಮಾಡಿಸ್ತಾ ಇಲ್ವಾ? ಹೆಂಗೆ ಬರೋದು ಬಲ್ದೆ ಕೈಲಿ? ಹ್ಞೂ.
ಅದು.
ಏನಾಗುತ್ತದು?
ಹ್ಮ್.
ಸಣ್ಣ ಮೀನಾ?
ರೆಕ್ಕೆ.
ಹ್ಞೂ, ಇಲ್ಲೇ ಬಿಡಿಸಿದ್ನಲ್ಲ ರೆಕ್ಕೆ ಮೀನು.
ಈಗ ನಾಯಿ, ಈ ಕಡೆ ನಾಯಿ.
ನಾಯಿನ?
ಅಜಾತ.
ನಾಯಿ.
ಏನ್ ಮಾಡ್ತಾ ಇರ್ಲ?
ಪಪ್ಪಿಗ್ಲೇ ಬಂತಲ್ಲ.
ಹ್ಮ್, ಏನ್ ಮಾಡ್ತಿದ್ರು?
ಅರೆ ಅಮ್ಮ.
ಹ್ಞೂ, ಹೇಳು. ನಾಯಿ ಆಯ್ತಲ್ಲ, ಕಿರೀಟ ನಾಯಿ ಇದು.
ಹಂಗಂಡ್ರೆ.
ಫ್ರೆಂಡ್ಸ್, ಇಲ್ಲಿ ನಾನು ಏನು ಮಾಡ್ತಾಯಿದ್ದೀನಿ ಅಂತಂದರೆ, ದಕ್ಷಂಗೆ ಊಟ ಮಾಡಿಸುವಾಗ ಫೋನ್ ಕೊಡೋ ರೂಢಿ ಮಾಡೋದಕ್ಕಿಂತ ಈ ಥರ ಒಂದು ಅಭ್ಯಾಸ ಮಾಡಿಸಿದರೆ ತುಂಬಾ ಒಳ್ಳೆಯದು. ಫೋನಿಂದ ಮಕ್ಕಳನ್ನು ದೂರ ಇಡ್ಬೋದು ಅಂತ. ಅವನಿಗೆ ಊಟ ಮಾಡಿಸುವಾಗ ನಾನು ಸ್ಲೇಟು ಹಾಗೆ ಚಾಪೀಸ್ನ ಇಟ್ಕೊಳ್ತೀನಿ. ಅವನಿಗೆ ಊಟ ಮಾಡಿಸ್ತಾ ಮಾಡಿಸ್ತಾ ಅವನು ಏನೇನು ಚಿತ್ರ ಬಿಡಿಸು ಅಂತ ಹೇಳ್ತಾನೆ, ಆ ಥರ ಚಿತ್ರಗಳನ್ನೆಲ್ಲ ಬಿಡಿಸ್ತಾ ಇರ್ತೀನಿ. ಹಾಗೆಯೇ ಊಟ ಮಾಡಿಸ್ತೀನಿ. ಆವಾಗ ಅವನು ಸುಮ್ಮನೆ ಆಟ ಮಾಡ್ದೇನೆ ಸುಮ್ಮನೆ ಊಟ ಮಾಡ್ತಾನೆ.
ಈ ಥರ ಒಂದು ರೂಢಿ ಮಾಡೋದ್ರಿಂದ ಮಕ್ಕಳನ್ನ ಫೋನಿಂದ ಅವಾಯ್ಡ್ ಮಾಡ್ಬೋದು. ಹಾಗೆ ನೀವು ಯಾರಾದರೂ ಮಕ್ಕಳಿಗೆ ಫೋನ್ ಕೊಟ್ಟು ಊಟ ಮಾಡಿಸೋರು ಇದ್ದರೆ ಈ ಥರ ಒಂದು ಟಿಪ್ಸ್ನ ಫಾಲೋ ಮಾಡಿ, ಆ ಮಕ್ಕಳನ್ನ ಫೋನ್ನಿಂದ ದೂರ ಇಡಿ ಅಂತ ಹೇಳ್ತೀನಿ. ನಾನು ಮುಂಚೆ ದಕ್ಷಂಗೆ ಫೋನ್ನ ಕೊಡ್ತಾಯಿದ್ದೆ, ಆಮೇಲೆ ಆಮೇಲೆ ಫುಲ್ ಅವಾಯ್ಡ್ ಮಾಡಿದ್ದೀನಿ. ಈಗ ಫೋನಿಂದ ಅವನೇನಷ್ಟು ಇವಾಗ ಕೇಳಲ್ಲ. ಯಾವೇನಾದರೂ ನೋಡ್ತಾ ಇದ್ದರೆ ಅವಾಗವಾಗ ಸ್ವಲ್ಪ ಬಂದು ನೋಡ್ತಾನಷ್ಟೇ, ಅವನಾಗೇನು ಫೋನ್ ಕೇಳೋದಿಲ್ಲ.
ಮೀನಾಯಿತು, ನಾಯಿ, ಮೀನು, ಏಡಿ.
ಆಮೆ.
ಆಮೆ.
ಸಣ್ಣ ಆಮೆ.
ಸಣ್ಣ ಆಮೆನಾ? ಆಮೆ ಹೆಂಗೆ ಬರೆಯೋದು?
ಬೇಗ ಬಿಡಿಸಿದ್ದಲ್ಲ.
ಅವನು ಏನೇನು ಚಿತ್ರ ಬಿಡ್ಸೋದಕ್ಕೆ ಹೇಳ್ತಾನೆ ಅಂತಂದರೆ, ಅವ್ನು ಫಸ್ಟ್ ಸ್ಟಾರ್ಟ್ ಮಾಡೋದೇ ಏಡಿ ಮೀನು ಇಂದ ಸ್ಟಾರ್ಟ್ ಮಾಡಿ, ಆಮೇಲೆ ಲೋಟ, ಚಮಚ, ಬೀರು, ಗೋಡೆ, ಕದ, ಈ ಥರ ಪ್ರತಿಯೊಂದನ್ನು ಬಿಡಿಸು ಅಂತ ಹೇಳ್ತಾನೆ. ಅವ್ನು ಹೇಳಿದ್ದೆಲ್ಲದನ್ನು ಕೂಡ ಬಿಡಿಸ್ಲೇಬೇಕು. ಈಗ ಅವ್ರ ಪಪ್ಪ ನನಗೆ ಅವರು ಎದ್ದೋಗ್ಬೇಕಾದ್ರೆ ಸೊಳ್ಳೆ ಬ್ಯಾಟಲ್ಲಿ ಮುಖಕ್ಕೆ ಹಿಂಗೆ ಹೊಡೆದೋದ್ರಲ್ಲ, ಅದಕ್ಕೆ ಅವನು ಅವ್ರ ಪಪ್ಪ ಹೊಡಿತಾ ಇದ್ದಾನೆ. ಈಗ ದಕ್ಷಂದು ಊಟ ಆದಮೇಲೆ ನಾವು ಕೂಡ ಊಟ ಮಾಡಿಬಿಟ್ಟು ಆಮೇಲೆ ಪಾತ್ರೆ ಏನಾದರೂ ಸ್ವಲ್ಪ ಜೋಡಿಸೋದು ತೊಳೆಯೋದು ಇದ್ದರೆ ಆ ಕೆಲಸನೂ ಮಾಡ್ಕೊಳ್ತೀನಿ. ಆಮೇಲೆ ವೀಡಿಯೋ ಮಾಡೋದಕ್ಕಾಗಲ್ಲ ನನಗೆ, ಯಾಕೆ ಅಂತಂದರೆ ಈಗ ಊಟ ನಮ್ಮದೆಲ್ಲ ಊಟ ಆದಮೇಲೆ ಫೋನು ನಮ್ಮ ಯಜಮಾನ್ರ ಕೈ ಸೇರುತ್ತೆ, ಆಮೇಲೆ ನಾನು ವೀಡಿಯೋ ಮಾಡೋದಕ್ಕಾಗಲ್ಲ. ಹಾಗಾಗಿ ಇವಾಗಲೇ ಹೇಳ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಇಲ್ಲಿಗೆ ನಾನು ಎಂಡ್ ಮಾಡ್ತಾಯಿದ್ದೀನಿ. ಇದು ಸಿಂಪಲ್ ವ್ಲಾಗ್ ಆಗಿತ್ತು. ಈ ವಿಡಿಯೋ ನಿಮ್ಗೆ ಯಾರಿಗಾದ್ರೂ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತೀನಿ. ಹಾಗೆ ನನ್ನ ಚಾನಲ್ನಲ್ಲಿ ಹಾಕುವಂಥ ವಿಡಿಯೋಗಳನ್ನು ಎಲ್ಲರೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರೇ ಜಾಸ್ತಿ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ.